ನಾಗೇಶಣ್ಣ ನಮಸ್ಕಾರ.
ನಮಸ್ಕಾರ.
ನಮ್ಮ ತಾಯಿ ಗುಂಡಿನಮ್ಮನ ದೇವಸ್ಥಾನದ ವಿಶೇಷತೆ ನಾನು ಇಲ್ಲಿ ಕೇಳಕ್ಕೆ ಬಂದಿದ್ದೀನಿ. KR ಪೇಟೆ ತಾಲೂಕು. ಹಾಗೆಯೇ ಏನೆಲ್ಲ ಈ ಒಂದು ವಿಶೇಷವಾದಂಥ ಒಂದು ಧಾರ್ಮಿಕ ಪವಾಡ ಪುರುಷಗಳನ್ನ ಈ ಕೇಳುವಂಥದ್ದು ತಾವೇನು ಹೇಳ್ತೀರಾ?
ಸರ್, ನನ್ನ ಹೆಸರು GN Nagesh ಅಂತ, ಗದ್ದೆ ಹೊಸೂರಿನವರು. ಮೂಲ ಪುರುಷರು ನಮ್ಮ ತಾತಂದರು.
ಯಾರ್ಯಾರು ಬರ್ತಾರೆ ತಾತಂದರು?
ತಾತಂದ್ರಲ್ಲಿ ಮೊದಲನೇವರಾಗಿ ತಿರುಮಲೇಗೌಡರು ಬರ್ತಾರೆ, ಎರಡನೇವರಾಗಿ ಕಾಳೇಗೌಡರು ಬರ್ತಾರೆ, ಮೂರನೇವರಾಗಿ ವೆಂಕಟೇಗೌಡರು ಬರ್ತಾರೆ, ನಾಲ್ಕನೇವರಾಗಿ ಪುಟ್ಟಣ್ಣಗೌಡರು ಬರ್ತಾರೆ. ಅವರ ನೇತೃತ್ವದಲ್ಲಿ ಸುಮಾರು 180 ವರ್ಷಗಳ ಹಿಂದೆ ಕೊಡಗಿನಲ್ಲಿ ಇವರು ದವಸ ಧಾನ್ಯ ತರಲಿಕ್ಕೆ ಹೋಗಿರ್ತಾರೆ.
ಓಕೆ.
ಅಲ್ಲಿ ಪಕ್ಕ ಒಂದು ಸಿದ್ದಾಪುರ ಅಂತ ಒಂದು ಗ್ರಾಮ ಇದೆ. ಆ ಗ್ರಾಮದಲ್ಲಿ ಮೂಲ ಪುರುಷರಾದ ತಿರುಮಲೇಗೌಡರಿಗೆ ಒಬ್ಬಳು ಹೆಣ್ಣು ಮಗಳ ರೂಪದಲ್ಲಿ ನಾನು ನಿಮ್ಮೂರಿಗೆ ಬರ್ತೀನಿ, ನಿಮ್ಮ ಜಾಗದಲ್ಲಿ ನಾನು ನೆಲೆಸ್ತೀನಿ ಅಂತ ಹೇಳ್ಕತ್ತಾರೆ. ಅದಕ್ಕೆ ಅಣ್ಣ ತಮ್ಮಂದರಿಗೆ ಅವರು ಮನವರಿಕೆ ಮಾಡ್ತಾವ್ರೆ. ಮಾಡಿ ಅವರು ನೋಡಿ ಹಿಂಗೆ ಹೇಳ್ತಾವ್ರೆ, ಏನೋ ಒಂದು ಶಕ್ತಿ ನನಗೆ ತುಂಬ್ತಾ ಇದೆ, ಅಮ್ಮನವರ ರೂಪದಲ್ಲಿ ಬಂದು, ದೇವರ ರೂಪದಲ್ಲಿ ಬಂದು ನೀವು ಇದನ್ನು ತಗೊಂಡೋಗಕ್ಕೆ ಸಹಕರಿಸ್ಬೇಕು.
ಏನು ತೊಗೊಂಡು ಬಂದರು ಅಲ್ಲಿಂದ ಅಂತ?
ಅಲ್ಲಿಂದ ಒಂದು ಕುಕ್ಕೆ ಒಳಗಡೆ ಅಮ್ಮನವರ ಒಂದು ಮೂಲ ವಿಗ್ರಹ, ಕಲ್ಲಿನ ವಿಗ್ರಹ.
ಹ್ಞೂ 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 ಬರೀ ಕಲ್ಲು ತಂದಿದೆ ಅಷ್ಟೇ?
ಕಲ್ಲಿನ ವಿಗ್ರಹ ಅದು ಈಗಲೂ ಶಾಶ್ವತವಾಗಿ ಇಲ್ಲೇ ಇದೆ.
ವಿಗ್ರಹ.
ಅವರು ನೆಲೆಸಿರೋ ಕಲ್ಲಿನ ವಿಗ್ರಹನ ಇವತ್ತು ಸಹ ಇಲ್ಲಿ ತಂದಿದ್ದಾರೆ.
ಹ್ಞೂ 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 ಹ್ಞೂ
ಆ ವಿಗ್ರಹನ ಇಲ್ಲಿ ನೀನು ಎಲ್ಲೂ ಇಳ್ಕಂಗಿಲ್ಲ, ಇಲ್ಲಿಗೆ ತಗೊಂಡೋಗು, ನಿಮ್ಮೂರಿಗೆ ತಗೊಂಡೋಗು ಅಂದಾಗ 2-3 ರಾತ್ರಿಗಳು ಕಾಲ್ನಡಿಗೆಲೆ ಬಂದು ಇಲ್ಲಿ ತಂದು ಈ ಜಾಗ ಇಂತು ತೋಪು ಅಂತ ಇದೆ, ಈ ತೋಪು ಹಾಕಿ ಅಂತ ಆಗ್ಲಿಂದ ಇದಕ್ಕೆ ಗುಂಡು ತೋಪು.
ಹ್ಞೂ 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 ಹ್ಞೂ
ಅಮ್ಮನವರು ಗುಂಪಟ್ಲಮ್ಮ ಅಂತ ಅಮ್ಮನವರ ಹೆಸರು, ಗುಂಡಿನ ಮಾರಿ ಅಂತ.
ಯಾವ ತಾಲೂಕು ಬರುತ್ತೆ?
ಇದು KR ಪೇಟೆ ತಾಲೂಕು, ಅಕ್ಕಿಹೆಬ್ಬಾಳು ಹೋಬಳಿ, ಮಂಡ್ಯ ಜಿಲ್ಲೆ, ಗದ್ದೆಹೊಸೂರು ಗ್ರಾಮ.
ಯಾವುದು? ಮಂಡ್ಯ ಜಿಲ್ಲೆ, ಹ್ಞೂ ಹ್ಞೂ Okay okay.
ಇಲ್ಲಿ ಪೂರ್ವಿಕರು, ನಮ್ಮ ಪೂರ್ವಿಕರು ಈ 4 ಜನದ ಒಂದು 12 ಎಕರೆ ಜಮೀನಿದೆ. ಈ ಜಾಗದಲ್ಲಿ ತಂದು ಇದಕ್ಕೆ ಒಂದು ಹೆಸರ ನಾಮಕರಣ ಮಾಡ್ತಾರೆ.
ಹ್ಞೂ
ಗುಂಡಿನ ಮಾರಿ ಅಮ್ಮನವರ ಇಟ್ಟಿರೋದ್ರಿಂದ ಗುಂಡು ತೋಪು, ತೋಪಾಗಿ ಬಿಡೋಣ ಇದನ್ನ, ಉಳುಮೆ ಮಾಡಿ ವ್ಯವಸಾಯಕ್ಕೆ ಉಪಯೋಗಿಸೋದು ಬೇಡ.
ಹ್ಞೂ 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 ಎಷ್ಟು ಸುತ್ತಳತೆ ಬರುತ್ತೆ?
12 ಎಕರೆ ಇದೆ ಸರ್ ಇದು.
ಹ್ಞೂ ಹ್ಞೂ ನಿಮ್ಮ ಕುಟುಂಬಸ್ಥರಿಗೆ ಸೇರುವಂಥದ್ದು?
ನಮ್ಮ ಕುಟುಂಬಸ್ಥರು ಇವಾಗಲೂ ನಮ್ಮ ಹೆಸರುಗಳಲ್ಲೇ ಖಾತೆಗಳೆಲ್ಲ ಇವೆ, ಪಾಣಿಗಳೆಲ್ಲ ಒಂದು 15 ಜನ ಹೆಸರಲ್ಲಿ ಪಾಣಿಗಳಿವೆ.
ಹ್ಞೂ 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 ಹ್ಞೂ
ಅವರೇ ಒಂದು ಟ್ರಸ್ಟು, ಈಗ ಒಂದು 10 ವರ್ಷದ ಈಚೆಗೆ ಒಂದು ಟ್ರಸ್ಟ್ ಮಾಡ್ಕೊಂಡಿದ್ವಿ.
ಹ್ಞೂ
ಅಮ್ಮನವರ ಅಭಿವೃದ್ಧಿಗೋಸ್ಕರ ನಾವು ಸರ್ವಸ್ವವನ್ನು ತ್ಯಾಗ ಮಾಡ್ತೀವಿ.
ಹ್ಞೂ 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 ಹ್ಞೂ
ಯಾವುದೇ ಥರದ ಲೋಪದೋಷ ಇರ್ದಾನೆ ಪ್ರತಿ ಅಣ್ಣ ತಮ್ಮಂದಿರೆಲ್ಲ ಊರಿನ ಸಹಕಾರದಿಂದ, ಊರಿನವರು ಸಾರಿ ಜೊತೆಗೆ ಅಕ್ಕಪಕ್ಕ ಗ್ರಾಮಸ್ಥರು ಸೇರಿ ನಮಗೆ ಸಹಕರಿಸಿ.
ಹ್ಞೂ ಈಗ ತಾವು ಹೇಳಿದ್ರಿ ತಾಲೂಕು 4 ತಲೆಮಾರಿನ ಅಂತ ಹೇಳಿದ್ರಿ, ಯಾರ್ಯಾರು ಬರ್ತಾರೆ ಅದರಲ್ಲಿ?
ಹೌದು, ಮೊದಲನೇವರು ಬಂದು ಹೇಳಿದ್ನಲ್ಲ ಈ 4 ಜನದ ಹೆಸರ, ಅವರು ತಿರುಮಲೇಗೌಡರೊಬ್ಬರು, ಎರಡನೇ ಕಾಳೇಗೌಡರು, ಆಮೇಲೆ ಮೂರನೇವರು ವೆಂಕಟೇಗೌಡರು, ನಾಲ್ಕನೇವರು ಪುಟ್ಟಣ್ಣಗೌಡರು ಅಂತ. ಇವರು 3 ಜನ ಸೇರಿ ಪುಟ್ಟಣ್ಣಗೌಡ್ರನ್ನ ಬೇರೆ ನಮ್ಮ ಬೆಂಗಳೂರಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಅತಿಯಾದ ಪ್ರೀತಿಯ ತಮ್ಮ ಅಂದ್ಬಿಟ್ಟು ಅಲ್ಲಿ ಕಳಿಸಿ ಅವರು ವಿದ್ಯಾವಂತರಾಗಿದ್ದಾರೆ.
ಹ್ಞೂ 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 ಹ್ಞೂ
ಅವತ್ತಿನ ಕಾಲದಲ್ಲಿ ಬೆಂಗಳೂರಲ್ಲಿ ಒಂದು ಮಾರ್ಕೆಟ್ ಕಟ್ಟವ್ರೆ ಈ ಪುಟ್ಟಣ್ಣಗೌಡರು ಅನ್ನೋರು ಬೆಂಗಳೂರಲ್ಲಿ.
ಹ್ಞೂ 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 ಯಾವ ಇಸ್ವಿ ಇದೆ ಏನೋ ನೆನಪಿದೆಯಾ?
ನೆನಪು ಅದು 1830 ಬಹುತೇಕ, ಇತಿಹಾಸ ಪೂರ್ವ, ಕ್ರಿಸ್ತ ಪೂರ್ವ, ಕ್ರಿಸ್ತ ಶಕ ಬರಲ್ಲ, ಕ್ರಿಸ್ತ ಪೂರ್ವ ಬರುತ್ತೆ ಸರ್.
ಹಾಂ. ಓ ಹೋ ಓ, ಇತಿಹಾಸ ಪೂರ್ವ, ಸ್ವತಂತ್ರ ಹಿಂದೆ. ಹ್ಞೂ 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 ಹೌದು. ಹಾಗಾಗಿ ನಾಲ್ಕು ಜನ ಮನೆತನದವರು ಈ ಒಂದು ತಾಯಿನ ಪೂಜೆ ಮಾಡಿ ತಮ್ಮ ಎಲ್ಲ ಕುಟುಂಬ ಈಗ ದೊಡ್ಡ ಮಟ್ಟದಾಗಿದೆ.
ಹೌದು, ನಮ್ಮ ಕುಟುಂಬಗಳು ಇವಾಗ ಒಂದು 150 ಕುಟುಂಬಗಳಾಗಿದ್ದೀವಿ.
ಆಗ ಎಷ್ಟು? ಹಾಂ ಹಾಂ ಹಾಂ
ಈ 4 ಜನ ಅಣ್ಣತಮ್ಮಂದಿರಿಂದ 150 ಕುಟುಂಬಗಳಿದ್ದೀವಿ.
ಹ್ಞೂ
ದೇಶ ವಿದೇಶಗಳಲ್ಲೂ ನಮ್ಮ ಅಣ್ಣತಮ್ಮಂದಿರಿದ್ದಾರೆ, ಎಲ್ಲ ಸಹಕರಿಸ್ತಾರೆ.
ಹ್ಞೂ ಹ್ಞೂ
ಪ್ರತಿ ವರ್ಷನೂ ಹಬ್ಬ ಮಾಡಿದಾಗ ಈ ಅಣ್ಣ ತಮ್ಮದು ಒಕ್ಲು ಗ್ರಾಮಸ್ಥರು ಎಲ್ಲ ಹೆಣ್ಮಕ್ಳು ಸೇರಿ ಒಂದು ಗ್ರ್ಯಾಂಡಾಗಿ ಒಂದು ಹಬ್ಬ ಮಾಡ್ತೀವಿ.
ಹ್ಞೂ
ಅದಾದ 8 ದಿವಸಕ್ಕೆ ಇನ್ನೊಂದು ಕೋಣನ ಹಬ್ಬ ಅಂತ ಮಾಡ್ತೀವಿ, ಅವ್ರಿಗೂ ನಾವು ಸಹಕರಿಸ್ತೀವಿ.
ಹ್ಞೂ ಹ್ಞೂ ಹಾಗೆಯೇ ತಾವೊಂದು ಮಾತು ಹೇಳಿದ್ರಿ, ಈಗ ಕೋಣನ ಹಬ್ಬ ಮಾಡ್ತೀವಿ ಅಂತ.
ಇದು ಈ ದೇವಸ್ಥಾನದ ಇತಿಹಾಸ. ಹೌದು,
ಆ ಕೋಣನ ಹಬ್ಬಕ್ಕೆ ಯಾರೆಲ್ಲ ಬರ್ತಾರೆ?
ಗ್ರಾಮಸ್ಥರು ಅಕ್ಕಪಕ್ಕ ಏನು ಗ್ರಾಮ ಒಂದು 25 ಗ್ರಾಮ ಅವೆ ಈ ದೇವಸ್ಥಾನದ ಒಡನಾಟದಲ್ಲಿ.
ಹ್ಞೂ
ಆ ಗ್ರಾಮದವರು ಯಾರು ಇಚ್ಛೆ ಪಟ್ಟು ಅಮ್ಮನವರ ಪ್ರಸಾದ ತಗೋಬೇಕು ಅಂತಾರೆ ಅವರೆಲ್ಲ ಬಂದು ಆ ಹಬ್ಬದಲ್ಲಿ ಪಾಲ್ಗೊಂಡು ಗ್ರ್ಯಾಂಡಾಗಿ ಮಾಡ್ತೀವಿ. ಅದನ್ನು ಅದರ ಸಹಕರಿಸ್ತೀವಿ ನಾವು ಸಹ.
ಹ್ಞೂ ಹ್ಞೂ
ಅವ್ರಿಗೆ ಊಟದ ವ್ಯವಸ್ಥೆ ಎಲ್ಲರಿಗೂ ಮಾಡಿರ್ತೀವಿ, ಬಂದು ಪ್ರಸಾದ ಊಟ ಮಾಡ್ಕೊಂಡು ಹೋಗ್ತಾರೆ.
ಹಾಗೆ ತಾವು ಕೂಡ ಒಂದು ಮಾತು ಹೇಳಿದ್ರಿ, ಕೋಣನ ಹಬ್ಬ ಮಾಡಿದಾಗ ಎಲ್ಲ ದಲಿತ ಸಮುದಾಯದವರು ಕೂಡ ಬರ್ತಾರೆ.
ಹೆಚ್ಚಿನ ಸಂಖ್ಯೆಯಲ್ಲಿ ಅವ್ರದ್ದೇ ಹೆಚ್ಚಿನ ಸಂಖ್ಯೆ.
ಆಮೇಲೆ ಎಲ್ಲ ಖರ್ಚು ವೆಚ್ಚ ಎಲ್ಲನ ನೀವೇ ಕೂಡ ಭರಿಸ್ತೀರಾ ಅವ್ರಿಗೆ?
ಹೌದು, ನಾವೇ ಸಹ.
ಸಾಮರಸ್ಯದಿಂದ ನಾವು ಬದುಕ್ತಾ ಇದ್ದೀವಿ ಇಲ್ಲಿ. ಏಕೆ 200 ವರ್ಷದ ಇತಿಹಾಸ ಅಂತಂದರೆ ಭಾಳ ದೊಡ್ಡ ವಿಚಾರ ಇದು.
ಸರ್, ಮೇಯ್ನಾಗಿ ನಾವು ದಲಿತರು, ನಾವು ಗೌಡರು ಅನ್ನೋ ಭಿನ್ನಾಭಿಪ್ರಾಯ, ನಾವು ಆ ಜಾತೀಯತೆ ಯಾವತ್ತೂ ನಾವು ಎತ್ತಿ ಹಿಡಿದಿಲ್ಲ. ಅವ್ರ ಬಗ್ಗೆ ಈ ವಿಶೇಷವಾದ ಒಂದು 20 ಒಂದು ಕುಟುಂಬ ಐತೆ.
ಬರಬಾರ್ದು ಸರ್ ಅದು. ಹ್ಞೂ ಹ್ಞೂ
ಅವ್ರ ಜೊತೆಗೆ ಆ ಹಬ್ಬದಲ್ಲಿ ಹೊಳೆ ನರಸೀಪುರದಿಂದ ಆಗಿರ್ಬೋದು, ಇಲ್ಲಿ ಪಕ್ಕದ ಗ್ರಾಮ ಹೊನ್ನೇನಹಳ್ಳಿ, ಮೂಡ್ನಹಳ್ಳಿ, ಆಲೇನಹಳ್ಳಿ, ಮಂದಗೆರೆ, ಸುತ್ತಮುತ್ತ ಗ್ರಾಮಸ್ಥರು ಬಂದು ಆ ಅಮ್ಮನವರ ಪ್ರಸಾದ ಊಟ ಸ್ವೀಕಾರ ಮಾಡ್ಕೊಂಡು
ಹ್ಞೂ ಹ್ಞೂ ಹ್ಞೂ
ಅವ್ರ ಸಂಬಂಧಿಕರುಗಳು.
ಹೋಗ್ತಾರೆ.
ಹ್ಞೂ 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 ಆಮೇಲೆ ತಮಗೆ ಇನ್ನೇನೆಲ್ಲ ಹಿನ್ನೆಲೆಗಳಿದೆ ದೇವಸ್ಥಾನದ್ದು? ತಾವು ಹೇಳಿದ್ರಿ ಇಲ್ಲಿ ಎಷ್ಟೋ ಹೆಣ್ಮಕ್ಳಿಗೆ ಮಕ್ಕಳಾಗ್ದಿರೋಂಥವ್ರು ಬಂದು.
ಹೌದು ಸರ್, ಒಂದು ಇತಿಹಾಸ ಏನು ಅಂದರೆ, ಕೆಲವರು 5 ವರ್ಷ 6 ವರ್ಷ ಆಗಿರ್ತದೆ ಹೆಣ್ಮಕ್ಳುಗಳು ಮದುವೆಯಾಗಿ ನನ್ನ ಮಕ್ಕಳಿಲ್ಲ ಅಂತ ಅಮ್ಮನವ್ರು ಮರೆ ಹೋಗ್ತಾರೆ ಬಂದು.
ಹ್ಞೂ
ಆಗ ಈ ಪೂಜಾರು ಅಮ್ಮನವ್ರು ತೊಳೆದಿರೋ ನೀರ ತೆಗೆದು ಒಂದು ಬಿಂದಿಗೆ ನೀರು ಹಾಕಿ ಒಂದು 3 ವಾರ 2 ವಾರ ಕರೀತಾರೆ. ಅವ್ರು ಬಂದಾಗ ಬಂದಾಗ ಹಾಕೊಂಡು ಹೋದ್ಮೇಲೆ ಅಮ್ಮನವರ ಹೆಸರಿಂದ ಗಂಡು ಮಗು ಹುಟ್ಟಿದ್ರೆ ಗುಂಡ ಅಂತಲೇ ಮೊದಲು ಹೆಸರು ಕಟ್ತಾರೆ.
ಓಹೋ, ಅದು ಪ್ರತೀತಿ.
ಅದರಲ್ಲಿ ವಿಶೇಷವಾಗಿ ಕಿಕ್ಕೇರಿ KG Puttarajanna ಅಂತ ಅವ್ರೆ, ಅವರ ಮನೆತನದಲ್ಲಿ ಫಸ್ಟ್ ಹೆಸರು ಕಟ್ಟೋದೇ ಗುಂಡ ಅಂತನಂತೆ.
ಹ್ಞೂ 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 ಹಾಂ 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 ಹ್ಞೂ ಹ್ಞೂ ಹ್ಞೂ
ಹೌದು, ಅದು ಇತಿಹಾಸ ಇದೆ.
ಗುಂಡಮ್ಮ ಅಂತ ಹೆಣ್ಮಕ್ಳಿಗೆ ಕಟ್ತಾರೆ, ಗುಂಡ ಅಂತ ಗಂಡು ಮಕ್ಳಿಗೆ ಕಟ್ತಾರೆ.
ಹ್ಞೂ
ಆ ಥರ ನೂರಾರು ನಿದರ್ಶನಗಳವೆ, ಮಕ್ಕಳಾಗಿರೋ ನಿದರ್ಶನಗಳು ಸಹ ಇದ್ದಾವೆ ಸರ್.
ಹ್ಞೂ ಹ್ಞೂ ಮತ್ತು ತಮ್ಗೆ ಇನ್ನೇನು ಗೊತ್ತು ದೇವಿ ಬಗ್ಗೆ?
ನಾವು ಏನೋ ಒಂದು 60 ವರ್ಷದ ಇತಿಹಾಸ ಅಂದ್ರೆ ಒಂದು 40 ವರ್ಷದ ಇತಿಹಾಸ ಗೊತ್ತು.
ಹ್ಞೂ ಹ್ಞೂ
ನಮ್ಕಿನ್ನ ಹಿರಿಯರು ಚಂದ್ರಶೇಖರ್ ಅಂತ ಅವ್ರೆ, ಅವ್ರಿಗೆ ಕೊಡ್ತಾರೆ.
ಓಕೆ, ಕೊಡಿ ಚಂದ್ರಣ್ಣವ್ರಿಗೆ. ಹೇಳಿ ಚಂದ್ರಣ್ಣ ತಮ್ಮ ಒಂದು.
ತಾಯಿ ಬಗ್ಗೆ ಹೇಳಬೇಕು ಅಂದರೆ ಬರೀ ಒಂದೆರಡು ಮಾತಲ್ಲಿ ಹೇಳೋಕ್ಕಾಗಲ್ಲ.
ಹ್ಞೂ
ನನಗೆ ಈಗ 76 ವರ್ಷ. ನಾನು ಈ ತಾಯಿ ಏನು ಹಿಂದೆ ಪ್ಲೇಗ್ ಬಂತಲ್ಲ, ಆ ಪ್ಲೇಗ್ ಮಾರಿನ ಹೊಡೆದು ಹೊಡೆದು ಓಡ್ಸೋಕ್ಕೆ ನಮ್ಮ ಊರಿಗೆ ಸುತ್ತಿದ್ದನ್ನ ಅವ್ರು ಜುಟ್ಟು ಬಿಟ್ಕೊಂಡಿದ್ದು ಹೆಣ್ಮಕ್ಳಂಗೆ.
ಹ್ಞೂ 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 ಪುರೋಹಿತರು,
ಆ ಜುಟ್ಟನ್ನು ಕೆದರ್ಕೊಂಡು ಪುರೋಹಿತರು
ರಾಮಯ್ಯನವರು,
ನಿಮ್ಮ ಕುಟುಂಬಸ್ಥರು, ನಿಮ್ಮ ಕುಟುಂಬಸ್ಥರ ಪುರೋಹಿತರು.
ರಾಮಯ್ಯನವರು, ನಮ್ಮ ಕುಟುಂಬಸ್ಥರೇ, ನಮ್ಮ ನಮ್ಮ ಜನಾಂಗದವರೇ, ಅವರು ಅಣ್ಣ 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 ತಮ್ಮ ನಮ್ಮ ಒಟಾರ್ದವರೇ.
ಹ್ಞೂ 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 ಹ್ಞೂ
ಅವ್ರು ತಿರುಗದನ್ನ, ಅವ್ರ ಅಬ್ರ ಹಾಕೊಂಡು ಹೋಗ್ತಾ ಇದ್ದದನ್ನ ನಾನೇ ನೋಡಿದ್ದೀನಿ.
ಹ್ಞೂ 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 ಹ್ಞೂ
ಅವಾಗಂದ 5-6 ವರ್ಷ 7-8 ವರ್ಷ ಇರ್ಬೋದು.
ಹ್ಞೂ ಹ್ಞೂ
ಅದನ್ನ ನಾವು ಎಷ್ಟೇ ಮರ್ತಿದ್ರು ಅದನ್ನಂತೂ ನಾವು ಮರ್ತಿಲ್ಲ. ಅಬ್ರ ಹಾಕೊಂಡು ಹೋಗಿದ್ದು ಮಾಡಿದ್ದು ಎಲ್ಲ. ಆಮೇಲೆ ಇನ್ನೊಂದು ಶಕ್ತಿ ಏನಂದ್ರೆ, ಅವರು ಅಷ್ಟೇ ಪುಣ್ಯವಾಗಿ ಸತ್ತ ಕಾಲವಾದರು.
ಕಾಲ್ವಾದರು. ಹ್ಞೂ
ಅವ್ರ ಮಕ್ಕಳುಗಳು ಮೊಮ್ಮಕ್ಕಳುಗಳು ಪೂಜೆ ಮಾಡಿದರು. ಅವ್ರಿಗೆ ಏನು ಆ ಪ್ರಚಾರ ಮಾಡಿದ್ರು ನಮಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಅವರು ಅಷ್ಟೇ ನೋವನ್ನು ತಿಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ತಿಂದ್ಬಿಟ್ಟು ಅವರು ನಮಗಿಂತ ಚಿಕ್ಕ ವಯಸ್ಸಲ್ಲೇ ತೀರು ಹೋಗ್ಬಿಡ್ತಾರೆ.
ಹ್ಞೂ ಹ್ಞೂ
ಆ ತೀರು ಹೋಗದ ಹಂತದಲ್ಲಿ ನೆಮ್ಮದಿಯಾಗಿ ಜೀವ ಬಿಟ್ಟಿಲ್ಲ.
ಹ್ಞೂ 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 ತಾಯಿಗೋಸ್ಕರನೇ.
ಯಾಕಂದ್ರೆ ತಾಯಿ ಹೆಸರು ಹೇಳ್ಕೊಂಡು ಹೊರಗಡೆ ಹೋಗಿ ಏನೇನೋ ಕಲೆಕ್ಟ್ ಮಾಡಿಕೊಂಡು ಆಮೇಲೆ ನನ್ನ ಮೇಲೆ ದೇವ್ರು ಬರ್ತದೆ ಅಂತ ಹೇಳಿ ಅದನ್ನು ಇಲ್ಲದೆಲ್ಲ ಸಲ್ಲದೆಲ್ಲ ಹೇಳಿ ಮಾಡಬಾರ್ದೇನೋ ತಪ್ಪುಗಳ ನಡವಳಿಕೆ ಮಾಡಿ
ಹ್ಞೂ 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 ಅದನ್ನು ಮಾಡಿದ್ರು ಕೂಡ ತಾಯಿಯ ಒಂದು ಶ್ರಮಿಸುವಂಥದ್ದೇನಿಲ್ಲ.
ತಾಯಿ ಕ್ಷಮಿಸಲೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಆ ಶಕ್ತಿ ಅಂತೂ.
ಆಮೇಲೆ ತಾವು ಇನ್ನೊಂದು ಅಣ್ಣ, ಇಲ್ಲಿ ಹೊಸದಾಗಿ ಮದುವೆ ಆದಂಥ ಜೋಡಿಗಳು ನೆರವಿ ಮಾಡ್ತಾರೆ, ಅಂದರೆ ಒಂದು ಬೀಗರೌಡ್ತನ ಮಾಡಿದಾಗ ಅದು ಕೂಡ ವಿಶೇಷ ಇಲ್ಲಿ.
ಹಾಂ ಹಾಂ ಹೌದು ಹೌದು, ಅದು ಖಂಡಿತ ಬಂದು ಇಲ್ಲಿ ಹರಕೆನೂ ಮಾಡ್ಕೊಳ್ತಾರೆ, ಹರಕೆನೂ ತೀರಿಸ್ತಾರೆ.
ತುಂಬಾನೇ
ಇಲ್ಲೇ ಒಂದು ಬೀಗರೂಟ ಅಂತ ಮಾಡ್ತಾರೆ.
ಹ್ಞೂ ಹ್ಞೂ
ಬಂದು ಊಟ ಮಾಡಿ ಎಲ್ಲರಿಗೂ ಊಟ ಹಾಕಿ ಹೋಗ್ತಾರೆ.
ಹ್ಞೂ
ನಾಮಕರಣಗಳು ಫಂಕ್ಷನ್ಸ್ ಅಂತೂ ಬೇಕಾದಷ್ಟು ನಡೀತವೆ.
ಇಲ್ಲಿ ವೆಜ್ ನಾನ್ ವೆಜ್ ಎರಡೂ ಕೂಡ ಮಾಡ್ತಾರೆ.
ಹೌದು,
ನಾನು ವೆಜ್ ಇಲ್ಲ, non veg 100% non veg,
ಹಾಂ ಹಾಂ, ನಾನ್ ವೆಜ್ಜನೇ. ಹಾಂ ಹಾಂ ಹಾಂ
100% ನಾನ್ ವೆಜ್ಜೇ.
ನಾನ್ ವೆಜ್ ಊಟ ಮಾಡದೇ ಇದ್ದವರಿಗೆ ವೆಜ್ ಮಾಡ್ತಾರೆ.
veg ಅಷ್ಟೇ.
ಊಟ ಮಾಡ್ದೇ ಇರೋರು ಮಾತ್ರ ನಾನ್ ವೆಜ್ ಮಾಡ್ತಾರೆ ಹೊರತು ಅಲ್ಲಿ ಮೇಯ್ನಾಗಿ ಇಲ್ಲಿ ನಾನ್ ವೆಜ್ಜೇ.
ಹಾಂ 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 ವೆಜ್ಜು. ಓಕೆ. ಹ್ಞೂ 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 ಆಮೇಲೆ ನೀವು ಈ ತಾಯಿಯ ಶಕ್ತಿ ಯಾರೆಲ್ಲ ಹತ್ರ ಏನೆಲ್ಲ ಇವತ್ತು ಪವಾಡ ಕೇಳಿದ್ದೀರಾ?
ನನ್ ಬದುಕಿರೋದು ನಾವು ಈ ತಾಯಿ ಹೆಸರು ಹೇಳ್ಕೊಂಡು ಬದುಕಿರೋರು ನಮ್ಮ ಸುತ್ತಮುತ್ತಲಲ್ಲೇ ಇದ್ದಾರೆ. ಈಗ ಉದಾಹರಣೆಗೆ ನಮ್ಮ ಹತ್ರ ಒಂದು ಅವ್ರಿಗೆ ಇಲ್ಲಿ ಬಂದು ಪೂಜೆ ಮಾಡ್ಕೊಂಬಿಟ್ಟು ನಮ್ಮ ಹತ್ರ ಒಂದು ಹಸು ತಗೊಂಡ್ರು ಅಂತ ಇಟ್ಕೊಳ್ಳಿ, ಒಂದು ಎತ್ತಿನ ಗಾಡಿ ತಗೊಂಡ್ರಿ ಅಂತ ಇಟ್ಕೊಳ್ಳಿ, ಒಂದು ಕಳಶ ತಗೊಂಡ್ರು ಅಂತ ಇಟ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಅಣ್ಣ, ನಿಮ್ಮ ಆ ತಾಯಿ ಕೈ ಮುಗಿದ್ಬಿಟ್ಟು ಬಂದು ನಿಮ್ಮ ಹತ್ರ ಅದನ್ನು ತಗೊಂಡು ನಾವು ಬದುಕೋದು, ನಾವು ಹೊನ್ನೊಕ್ಲಾಗೋದು.
ಹ್ಞೂ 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 ಹ್ಞೂ
ಇವತ್ತು ಅವ್ರು ಕುರುಬ ಜನಾಂಗದವರು, ಈ ಮಾಣಿಕನಹಳ್ಳಿ ಅಂತ ಇಲ್ಲಿದೆ.
ಹ್ಞೂ ಹ್ಞೂ ಓಕೆ.
ಅವ್ರ ತಂದೆ ತಾಯಿ ತೀರೋಗಿದ್ರು ಅವ್ರ ಮಕ್ಕಳುಗಳು ಇವತ್ತು ನಮಗೆ ಕೈ ಮುಗಿತಾರೆ, ಅಣ್ಣ ನಿಮ್ಮಿಂದ ಅಮ್ಮನಿಂದ.
ಹ್ಞೂ
ಅವ್ರು ಊಟ ಮಾಡ್ದೇ ಇದ್ರು ತಾಯಿಗೆ ಹಂದಿ ಬೇಟೆ, ಕೋಳಿ ಬೇಟೆ, ಕೊಟ್ಟು ನಮ್ಮನ್ನು ಬಡವನ ಅವ್ರ ಇಷ್ಟಾನುಸಾರ.
ಹ್ಞೂ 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 ಅವ್ರ ಇಷ್ಟಾನುಸಾರ. ಹ್ಞೂ ಹ್ಞೂ
ಆ ಥರದವರು ಶ್ರವಣಬೆಳಗೊಳದಿಂದ ಇದ್ದಾರೆ, ಕಟ್ಟೆಕ್ಯಾತ್ನಲ್ಲಿದ್ದಾರೆ, ಹೊಳೆನರಸೀಪುರದಲ್ಲಿದ್ದಾರೆ.
ಹ್ಞೂ.
ಅವರೆಲ್ಲ ಆ ತಾಯಿಯಿಂದ ಅನುಕೂಲ ಪಡ್ಕೊಂಡಿರೋರು. ಆ ಋಣ ಇಟ್ಕೊಳ್ದೇನೆ ಹರಕೆ ಅದೆಲ್ಲ ತೀರಿಸಿ ಹಬ್ಬನೂ ಮಾಡ್ಕೊಂಡು ಹೋಗ್ತಾರೆ.
ಕೊಡಿ, ಅವ್ರ ಹತ್ರ ಮಾತಾಡೋಣ. ಹಾಂ, ಹೇಳಿ ಅಣ್ಣ, ಏನೇನು ತಮಗೆ ಗೊತ್ತಿರೋಂಥ ವಿಚಾರ.
ಸರ್, ನನ್ನ ಹೆಸರು ಗೋವಿಂದೇಗೌಡ ಅಂತ.
ಹ್ಞೂ, ಹತ್ರ ಇಟ್ಕೊಳ್ಳಿ ಮತ್ತೆ. ಹ್ಞೂ
ಗೋವಿಂದೇಗೌಡ ಅಂತ. ನನಗೀಗ 65 ವರ್ಷ. ನಮ್ಮ ತಾತಿರು ತಿಮ್ಮೇಗೌಡರು, ವೆಂಕಟೇಗೌಡರು, ಇವರ ನಾಗೇಶ್ವರ ತಂದೆ ನಂಜಪ್ಪಗೌಡರು, ನಮ್ಮ ದೊಡ್ಡಪ್ತಿರು, ಅವ್ರು ಏನು ಮಾಡ್ಕೊಂಡು ಬಂದಿದ್ರು ಆ ಭಯ ಭಕ್ತಿಯಿಂದಲೇ ಇವತ್ತು ನಾವು ಇದನ್ನೆಲ್ಲ ಇಂಪ್ರೂವ್ ಮಾಡ್ಬೇಕಾದ್ರೆ ಆ ಭಯ ಭಕ್ತಿನೇ ಅವ್ರು ಏನು ನಮಗೆ ಮಾರ್ಗದರ್ಶನ ಕೊಟ್ಟಿದ್ರು ಆ ಭಯ ಭಕ್ತಿಲೇ ಇದೆಲ್ಲ ನಾವು ಈಗ ಇಂಪ್ರೂವ್ ಮಾಡ್ಕೊಂಡು ತಾಯಿ ಅನುಗ್ರಹದಿಂದ ನಮ್ಮ ತಲೆಯಲ್ಲಿ ಇವೆಲ್ಲ ಮಾಡಿರೋದು. ನಮ್ಮ ದೊಡ್ಡಪ್ಪನ ಮಗನ ಪಾಂಡಣ್ಣ ಅಂತ ಅವ್ರ ನೇತೃತ್ವದಲ್ಲಿ ನಾವೆಲ್ಲ ಮಾಡ್ಕೊಂಡು ಬೆಳೆಸ್ಕೊಂಡ್ ಬಂದಿದ್ದೀವಿ. ಇದು ಏನಪ್ಪ ಅಂದರೆ, ಹಿಂದೆ ನಮ್ಮ ತಾತಿರು ಹೇಳೋರು, ಏ ಗುಂಡಿನ ಮಾರಿ ಅಂದ್ರೆ ನಿನಗೆ ಅದು ಅದ್ರ ಬಗ್ಗೆ ಏನು ಗೊತ್ತು ಅಂತ.
ಹ್ಞೂ ಹ್ಞೂ
ಅದಕ್ಕೆ ನಾನು ಕೇಳಿದ ಹೇಳೋರು ಅವರು, ನಾವೇನು ಕುರ್ತ್ಕೋತೀವೋ ಅದು ಗುಂಡಿಟ್ಟಾಗೆ ಭಯದಿಂದ ಭಕ್ತಿಯಿಂದ ಇದು ಮಾಡಿದ್ರೆ.
ಹ್ಞೂ. ಹಾಂ ಹಾಂ ಹಾಂ.